ಏ ನಾಗಣ್ಣ.
ಬಾ ಬೇಗ ಅವನು ಹೇಳಿ.
ಒಂದು ಫೋಟೋ.
அந்த டைம்ல இன்னொரு 1 hour ஆச்சுன்னா.
ಇಲ್ಲ, ಡೆತ್ ಆಗಿದಾರಂದ್ರೆ ಕಸ್ಟಮರ್ ನೇಮ್ ಇಲ್ಲ. ಕಿಟ್ ನನ್ನ ಹತ್ರನೇ ಐತೆ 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 ಕಿಟ್ ನನ್ನ.
ಸುಮಾರು 7:15 ಗಂಟೆಗೆ KR Puram police ಠಾಣಾ ವ್ಯಾಪ್ತಿಯ ದೇವಸಂದ್ರದ ತ್ರಿವೇಣಿ ನಗರದಲ್ಲಿ ಒಂದು ಮನೆಯಲ್ಲಿ ಬ್ಲಾಸ್ಟಿಂಗ್ ಸಂಭವಿಸಿದೆ. ಈ ಬ್ಲಾಸ್ಟಿಂಗಿಂದ ಒಬ್ಬರು ಅಕ್ಕಯ್ಯಮ್ಮ ಅಂತೇಳಿ ಸುಮಾರು 80 ವರ್ಷದ ಮಹಿಳೆ ಮೃತಪಟ್ಟಿದ್ದಾರೆ. ಅದೇ ಕುಟುಂಬದಲ್ಲಿದ್ದಂಥ ಶೇಖರ್ ಮತ್ತು ಕಿರಣ್ ಕುಮಾರ್ ಹಾಗೆ ಚಂದನ ಅವರು ಇಂಜೂರ್ಡ್ ಆಗಿದ್ದಾರೆ. ಅವ್ರನ್ನೆಲ್ಲರನ್ನೂ ಕೂಡ ನಾವು KR ಪುರಂನ TC ಪಾಳ್ಯದ ಆಲ್ಟರ್ ಹಾಸ್ಪಿಟಲ್ಗೆ ಶಿಫ್ಟ್ ಮಾಡಿ ಅಲ್ಲಿ ಟ್ರೀಟ್ಮೆಂಟ್ ನಡೀತಾ ಇದೆ. ಅದರಲ್ಲಿ ಚಂದನ ಅವರ ಕಂಡೀಷನ್ ಸ್ವಲ್ಪ ಗಂಭೀರವಾಗಿದೆ, ಬಹಳಷ್ಟು ಬರ್ನ್ ಇಂಜುರೀಸ್ ಅವರಿಗೆ ಆಗಿದೆ. ಈ ಬ್ಲಾಸ್ಟ್ ಕಾರಣಕ್ಕಾಗಿ ಈ ಮನೆಯ ಹಿಂಭಾಗದಲ್ಲಿದ್ದಂಥ 3 ಶೆಡ್ಡಿನ ಮನೆಗಳಿಗೆ ಹಾನಿಯಾಗಿದೆ. ಜೊತೆಗೆ ಅದರಲ್ಲಿ ಕಾಂಚನ ಅಂತೇಳಿ ಒಬ್ಬರು ಮಹಿಳೆಗೂ ಕೂಡ ತಲೆಗೆ ಇಂಜುರಿ ಆಗಿ ಅವರು ಕೂಡ ಅದೇ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೀತಾ ಇದ್ದಾರೆ. ಅದರ ಜೊತೆಗೆ ಇನ್ನೊಂದು ಮನೆಗೂ ಕೂಡ ಸ್ವಲ್ಪ RCC ಮನೆ ಸ್ವಲ್ಪ ಆ ಬ್ಲಾಸ್ಟ್ ಸದ್ದಿಗೆ ಡೋರ್ ಫ್ರೇಮ್ಗಳು ಕಿತ್ತು ಬಂದಿದ್ದಾವೆ. ಈ ಘಟನಾ ಸ್ಥಳಕ್ಕೆ ನಾವು BDDS ಮತ್ತು ಸೋಕೋ ಟೀಮ್ ಎಲ್ಲರನ್ನೂ ಕರೆಸಿ ಪರಿಶೀಲನೆ ನಡೆಸ್ತಾ ಇದ್ದೀವಿ. ನಿಖರವಾಗಿರ್ತಕ್ಕಂಥ ಕಾರಣ ಅವರ ವರದಿ ನಂತರ ತಿಳಿಯುತ್ತೆ.